ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಸ್ ಅ ಹ್ಯೂಜ್ ಎಫರ್ಟ್ ಹ್ಯೂಜ್ ಎಫರ್ಟ್ ಫ್ರಮ್ ಮೈ ಎಂಡ್ ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ ಹೇಗೆ ನಿಂತಿರ್ತೀನಿ ಅಷ್ಟೊತ್ತು ಗೊತ್ತಾ ಇದೇ ಮ್ಯಾಕ್ಸ್ ಬಗ್ಗೆ ತುಂಬಾ ಹಿಂದೆನೂ ಬೇಡ ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಿಗ್ಗೆ ಮೂರುವರೆ ಗಂಟೆಗೆ ಪ್ಯಾಕ್ಅಪ್ ಆಗ್ತಾ ಇತ್ತು ನನಗೆ ಬಿಟ್ಕೊಡೋರು ಬೆಳಗ್ಗೆ ಮೂರುವರೆ ಪ್ಯಾಕಪ್ ಆದರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದರೂ ಬೈ ಚಾನ್ಸ್ ಏರ್ಪೋರ್ಟಿಗೆ ಹೋದರೆ ಏರ್ಪೋರ್ಟಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಡ್ ಹೈರ್ಡ್ ಎ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಆ ಚಾರ್ಟರ್ ಫ್ಲೈಟ್ ಥ್ರೂ ವಿಚ್ ಐ ಟ್ರಾವೆಲ್ಡ್ ಆನ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರಲ್ಲ ಸೊ ಜಸ್ಟ್ ಸೊ ಯು ನೋ ಬಟ್ ಅಲ್ಲಿ ಬಂದ್ರು ಐದು ಐದು ಕಾಲ್ ಐದುವರೆಗೆ ಬಿಕಾಸ್ ಇದ್ದಿದ್ದು ಮಹಾಬಲಿಪುರಂ ಮಹಾಬಲಿಪುರಮಿಂದ ಚೆನ್ನೈ ಸ್ ಹಾಫ್ ಆಶ್ ಫ್ರೆಶ್ ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕಪ್ ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಬಂದು ನನ್ನ ತಂದೆ ತಾಯಿನ ಭೇಟಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ನೆಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಸ್ ಒಳಗಡೆ ಐ ವಂಟ್ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ನೈಟ್ಸ್ ಒನ್ ಅಂಡ್ ಹಾಫ್ ಡೇ ಆಫ್ ಸ್ಲೀಪ್ ಸಮೈಮ್ಸ್ ಅದು ಮಿಸ್ ಆಗೋದು ಅಲ್ಲಿ ಬಂದಿದ್ರೆ ಒನ್ ಎಪಿಸೋಡ್ ಇನ್ ದ ಮಾರ್ನಿಂಗ್ ಟೈಮ್ ಇದ್ರೆಂಡ್ ಟಿಲ್ ಟೂ ಓ ಕ್ಲಾಕ್ ಸ್ಟ್ಯಾಂಡಿಂಗ್ ಕಂಟಿನ್ಯೂಸ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಬ್ರೇಕ್ ಆ್ಯಂಡ್ ಒನ್ ಮೋರ್ ಎಪಿಸೋಡ್ ಎಪಿಸೋಡ್ ಮುಗಿದ ಮೇಲೆ ರಾತ್ರೋ ರಾತ್ರಿ ನಾನು ವಾಪಸ್ ಅದೇ ಫ್ಲೈಟಲ್ಲಿ ನಾನು ವಾಪಸ್ ಚೆನ್ನೈಲಿ ಚೆನ್ನೈನ ಮಹಾಬಲಿಪುರಂಗೆ ಹೋಗಿ ಅಲ್ಲಿ ಇಮಿಡಿಯೇಟಾಗಿ ಶೂಟಿಂಗ್ ಸ್ಟಾರ್ಟ್ ಮಾಡುತ್ತದೆ ಬಿಕಾಸ್ ಒನ್ ಹೋಲ್ ಡೇ ವಿತ್ ಎಂಟೈರ್ ಕ್ರೂ ನಾನು ಇಲ್ಲದೆ ಶೂಟಿಂಗ್ ಮಾಡಬೇಕಾಗಿರೋದು ಅವ್ರಿಗೆ ಸೊ ಇಟ್ ನೌಟ್ಸ್ ಕಮ್ ಫಾರ್ ಅಬೌಟ್ ಹಂಡ್ರೆಡ್ ಡೇಸ್ Do you know the effort I'm talking about? So, Sohan Bandaiganajettha. Sometimes I used to feel cinema, justice, Marla, Idik Marla, or Nanik and having the show enjoy Marilwa, partying, time cutilwa, cutiing, show Mar the Mar the thing interestedilwa interested. But see, sometimes we need to move on. won the discussion, we definitely did have a chat with uh, Big Boss, not because. Uh, ನನಗ್ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ನಾನು ಬೇಡ ದೋಸ್ ಕಾಂಟ್ರವರ್ಸೀಸ್ ಅನ್ ವಾಟ್ ಅವರ್ ಥಿಂಗ್ಸ್ ಐ ಥಿಂಕ್ ಇಫ್ಟ್ಸ್ ಅಂಡ್ ಬಟ್ಸ್ ನಿಮಗೆ ಬಿಗ್ ಬಾಸ್ ಪ್ರೆಸ್ ಮೀಟ್ ಆದಾಗ ಅವರೇ ಹೇಳ್ಬೋದು ವಿಚ್ ವರ್ಕ್ಸ್ ಅದು ಐ ಥಿಂಕ್ ಐನೋ ಡಿಸ್ಟರ್ಬ್ ಆಗ್ತದೆ

One last question. Okay. Uh, uh, the mind, like, uh, there were three movies announced. One is Billa Ranga Basha, and one is your directorial project and a uh, movie. So, which will be your next?